ಇವತ್ತು ಕಪ್ಪಾದ ಬಾಳೆಹಣ್ಣಲ್ಲಿ ಏನಾದರೂ ಸ್ಪೆಷಲ್ ಮಾಡುವ ಅಂತ ಇದ್ದೇನೆ. ಆ್ಯಕ್ಚುಲಿ ಯಜಮಾನ್ರು ಇದನ್ನು ಈವ್ನಿಂಗ್ ಸ್ನ್ಯಾಕ್ಸ್ ಬಾಳೆಹಣ್ಣಿನ ಪೋಡಿ ಮಾಡಲಿಕ್ಕೆ ಅಂತ ತಂದಿದ್ದರು, 4 ಬಾಳೆಹಣ್ಣು. ಅದು ಏನೂ ಸಿಹಿ ಇರಲಿಲ್ಲ, ಹಾಗೆಯೇ ಉಳಿದೋಗಿತ್ತು. ಇನ್ನಿದನ್ನೇನಾದರೂ ಸ್ಪೆಷಲ್ ಮಾಡುವ ಅಂತ ಆಲೋಚಿಸ್ತಾ ಇದ್ದೆ. ನಿಮಗೆ ಈ ಪೂಜೆಗೆಲ್ಲ ತಂದ ಬಾಳೆಹಣ್ಣು ಉಳಿದರೆ ಕಪ್ಪಾದ್ರೆಲ್ಲ ಹೀಗೆ ಮಾಡ್ಬೋದು, ಸ್ಪೆಷಲಾಗಿ ಡಿಫ್ರೆಂಟಾಗಿ ಇರ್ತದೆ. ಈ ಕಪ್ಪಾದ ಬಾಳೆಹಣ್ಣನ್ನು ಇದು ಸಣ್ಣ ಸಣ್ಣದಾಗಿ ಈ ರೀತಿ ತೆಳುವಾಗಿ ಕಟ್ ಮಾಡಬೇಕು. ನಾನಿಲ್ಲಿ ಇದು ನೇಂದ್ರ ಬಾಳೆ ತಗೊಂಡಿದ್ದೇನೆ, ಸ್ವಲ್ಪ ತೆಳುವಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ಇಷ್ಟು ಕಪ್ಪಾದ್ರುಂಟಲ್ಲ, ಸ್ವಲ್ಪ ಕೂಡ ಸಿಹಿ ಇಲ್ಲ ಅಷ್ಟೊಂದು. ಎಳತ್ತನ್ನು ಈ ರೀತಿ ಇದು ಮಾಡ್ತಾರೆ ಕಾಣಬೇಕು, ಉಬೆಟ್ಟು ಪಾಡ್ನು ಅಂತ ಹೇಳ್ತೇವೆ ತುಳುವಲ್ಲಿ. ಆ ರೀತಿ ಹಣ್ಣು ಮಾಡುದ ಏನೋ ಗೊತ್ತಿಲ್ಲ, ಇಷ್ಟು ಕಪ್ಪಾದರೂ ಸಿಹಿ ಇಲ್ಲ. ಇಲ್ಲದ್ರೆ ಉಂಟಲ್ಲ, ಬಾಳೆಹಣ್ಣು ಕಪ್ಪಾದಷ್ಟು ಸಿಹಿ ಜಾಸ್ತಿ. ಈ ಬಾಳೆಹಣ್ಣು ಸಿಹಿಯೇ ಇಲ್ಲ. ಈ ರೀತಿ ಎಲ್ಲ ಕಟ್ ಮಾಡಿದ ನಂತರ ಉಂಟಲ್ಲ, ಒಂದು ಪ್ಯಾನ್ ತಗೊಂಡು ಅದಕ್ಕೊಂದು 1 ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ಆನಂತರ ಈ ತುಪ್ಪ ಕರಗಿದ ನಂತರ ಈ ಕಟ್ ಮಾಡಿಟ್ಟ ಬಾಳೆಹಣ್ಣನ್ನು ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಬೇಕು. ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಇದುಂಟಲ್ಲ, ಈ ಬಾಳೆಹಣ್ಣು ಸ್ವಲ್ಪ ಕೂಡ ಸಿಹಿ ಇಲ್ಲ ಅಂತ ಹೇಳಿದಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ನೋಡಿ ಈ ರೀತಿ ಬೆಲ್ಲವನ್ನು ಪುಡಿ ಮಾಡಿ ಗುದ್ದಿಟ್ಟಿದ್ದೇನೆ. ಇಲ್ಲಿ ಸ್ವಲ್ಪ ಬೆಲ್ಲ ಸೇರಿಸ್ತಾ ಇದ್ದೇನೆ. ಬಾಳೆಹಣ್ಣಿದೆ ಸಿಹಿ ಇದ್ದರೆ ಅದೇ ಸಾಕಾಗ್ತದೆ, ಇಲ್ಲದ್ರೆ ಒಂದು ಸ್ವಲ್ಪ ಸಿಹಿಗೆ ಸಿಹಿ ಪ್ರಿಯರಾದರೆ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲವನ್ನು ಸೇರಿಸಿ, ಸ್ವಲ್ಪ ಬೆಲ್ಲವನ್ನು ಸೇರಿಸಿ. ಬಾಳೆಹಣ್ಣು ಉಂಟಲ್ಲ, ಫ್ರೈ ಆಗಬಾರ್ದು, ಮೆತ್ತಗಿದನ್ನು ಬೆಂದಾಗೆ ಆಗಬೇಕು ನೋಡಿ. ಅನಂತರ ಇದಕ್ಕೊಂದು 1/4 ಕಪ್ಪಷ್ಟು ಇಲ್ಲಿ ತೆಂಗಿನ ತುರಿಯನ್ನು ಕೂಡ ಸೇರಿಸಿ ಉಂಟಲ್ಲ, ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಬಾಳೆಹಣ್ಣು ಫುಲ್ಲು ಸಾಫ್ಟ್ ಆಗಬೇಕು, ಬೇಯಬೇಕು. ಇನ್ನು ಇದು ಮೆದುವಾಗದಿದ್ರೆ ಈ ರೀತಿ ಮ್ಯಾಶ್ ಮಾಡ್ತಾ ಮಾಡ್ತಾ ಇದನ್ನೊಂದು ಮುದ್ದೆ ಥರ ಮಾಡಬೇಕು ನೋಡಿ. ನಾನು ಇಷ್ಟು ಈ ರೀತಿ ಮ್ಯಾಶ್ ಮಾಡ್ತಾ ಮಾಡ್ತಾ ಇಷ್ಟು ಮುದ್ದೆ ಥರ ಮಾಡಿದ್ದೇನೆ. ನೀರಾಗಬಾರ್ದು, ಸ್ವಲ್ಪ ಈ ರೀತಿ ಗಟ್ಟಿ ಇರಬೇಕು. ಅದಕ್ಕೆ ಬೆಲ್ಲ ಸಕ್ಕರೆ ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹಾಕಿ, ಬೆಲ್ಲ ಸಕ್ಕರೆ ಜಾಸ್ತಿ ಆದರೆ ನೀರು ನೀರಾಗ್ತದೆ. ಆನಂತರ ಇಷ್ಟು ಗಟ್ಟಿ ಆದ ನಂತರ ಈಗ ಇದನ್ನು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಇದನ್ನು ತಣ್ಣಗೆ ಆಗಲಿಕ್ಕೆ ಬಿಡುವ. ಇಲ್ಲಿ ಒಂದು ಏಲಕ್ಕಿಯನ್ನು ಗುದ್ದಿ ಹಾಕ್ತಾ ಇದ್ದೇನೆ. ನಿಮಗೆ ಏಲಕ್ಕಿ ಫ್ಲೇವರ್ ಇಷ್ಟ ಆದರೆ ಏಲಕ್ಕಿ ಪುಡಿ ಕೂಡ ಹಾಕ್ಬೋದು ಅಥವಾ ಜಾಸ್ತಿ ಕೂಡ ಹಾಕ್ಬೋದು. ನಾನು ಒಂದೇ ಒಂದು ಏಲಕ್ಕಿಯನ್ನು ಹಾಕಿದ್ದೇನೆ. ಇನ್ನು ಇದನ್ನು ಇಷ್ಟು ಗಟ್ಟಿ ಆದ ನಂತರ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಇದನ್ನು ತಣ್ಣಗೆ ಆಗಲಿಕ್ಕೆ ಬಿಡುವ. ಈಗ ತಣ್ಣಗೆ ಆದಮೇಲೆ ನಮಗೆ ಬೇಕಾದ ಸೈಜಿಗೆ ಉಂಡೆ ಮಾಡಿದರೆ ಆಯಿತು, ಉಂಡೆ ಕಟ್ಕೊಂಡ್ರೆ ಆಯಿತು. ನೋಡಿ, ಇಷ್ಟು ಗಟ್ಟಿ ಇರಬೇಕು, ಉಂಡೆ ಬರಬೇಕು, ಅಷ್ಟು ನೀವು ಗಟ್ಟಿ ಇದು ಮಾಡಬೇಕು, ಅದನ್ನು ಮ್ಯಾಶ್ ಮಾಡಬೇಕು. ಈ ರೀತಿ ಉಂಡೆ ಮಾಡ್ತಾ ಇದ್ದೇನೆ. ಯಾವ ಸೈಜಿಗೆ ಬೇಕೋ ಆ ಸೈಜ್ ಉಂಡೆ ಮಾಡಿದರೆ ಆಯಿತು. ನಾನಿಲ್ಲಿ ತುಂಬ ದೊಡ್ಡ ದೊಡ್ಡದು ಮಾಡೋದಿಲ್ಲ, ಎರಡೇ ಬಾಳೆಹಣ್ಣು ಇದ್ದದಲ್ಲ, ಅದಕ್ಕೆ ಒಂದು ಎರಡೆರಡು ಒಬ್ಬೊಬ್ಬರಿಗೆ ಒಂದು ಎರಡೆರಡಾದರೂ ಬರಲಿ ಅಂತ ಇಷ್ಟು ಸಣ್ಣ ಸಣ್ಣದಾಗಿ ಮಾಡ್ತಾ ಇದ್ದೇನೆ. ನಂತರ ಈ ಉಂಡೆ ಎಲ್ಲ ಆದ ನಂತರ ಇದಕ್ಕೊಂದು ಹಿಟ್ಟು ರೆಡಿ ಮಾಡಲಿಕ್ಕುಂಟು.
ಹಿಟ್ಟು ಮಾಡಲಿಕ್ಕೆ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಮೈದಾ ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಅರ್ಧ ಕಪ್ಪು ಮೈದಾಕ್ಕೆ ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟು ಸಾಕು. ನಾನಿಲ್ಲಿ ಅರ್ಧ ಕಪ್ಪಿಗೆ ಒಂದು 2-3 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೇನೆ. ಒಂದು ಕಾಲು ಕಪ್ಪು ಅಂತಲೇ ಹೇಳ್ಬೋದು. ಯಾಕೆಂದರೆ ಅಕ್ಕಿ ಹಿಟ್ಟು ಹಾಕಿದಷ್ಟು ಉಂಟಲ್ಲ ನಿಮಗೆ ಗಟ್ಟಿಯಾಗಿ ಬರ್ತದೆ, ಕ್ರಿಸ್ಪಿಯಾಗಿ ಬರ್ತದೆ. ನಿಮಗೆ ಗಟ್ಟಿ ಬೇಡ ಅಂತ ಇದ್ದರೆ ಅದಕ್ಕೆ ಮೈದಾದಲ್ಲೇ ಮಾಡ್ಬೋದು, ಅಥವಾ ಒಂದು 1 ಸ್ಪೂನಷ್ಟು ಕ್ರಿಸ್ಪಿಗೆ ತಕ್ಕ ಹಾಕ್ಬೋದು. ನಾನಿಲ್ಲಿ ಅಕ್ಕಿ ಹುಡಿ ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ ಗಟ್ಟಿಯಾಗಿರಲಿ ಅಂತ, ಯಾಕೆಂದರೆ ಒಳಗಿನ ಬಾಳೆಹಣ್ಣು ಹೇಗೂ ಸಾಫ್ಟ್ ಇರ್ತದಲ್ಲ ಅದಕ್ಕೆ. ಇನ್ನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ದಪ್ಪ ಪೇಸ್ಟ್ ಥರ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸಿಕೊಂಡು ದಪ್ಪ ಪೇಸ್ಟ್ ಮಾಡಬೇಕು. ನೋಡಿ, ನಾನಿಲ್ಲಿ ಇಷ್ಟು ದಪ್ಪವಾಗಿ ಮಾಡಿದ್ದೇನೆ. ಈಗ ಇಲ್ಲಿ ಒಂದು ಬಾಣಲೆಯಲ್ಲಿ ಎಣ್ಣೆ ಫ್ರೈ ಆಗಲಿಕ್ಕೆ ಇಡುವ. ಎಣ್ಣೆ ಸ್ವಲ್ಪ ಬಿಸಿ ಆಗುವಾಗ ಈ ನಾವು ಈ ಉಂಡೆ ಮಾಡಿ ಇಟ್ಟಿದ್ದೇವಲ್ಲ, ಆ ಉಂಡೆಯನ್ನು ಈ ಹಿಟ್ಟು ಮಾಡಿ ಇಟ್ಟಿದ್ದೇವಲ್ಲ ಅದಕ್ಕೆ ಡಿಪ್ ಮಾಡಿ ಮಾಡಿಕೊಂಡು ಫ್ರೈ ಮಾಡಿದರೆ ಆಯಿತು. ಈಗ ಜಾಸ್ತಿ ಇದು ಫ್ರೈ ಆಗಲಿಕ್ಕಿಲ್ಲ. ಹೊರಗಿನ ಈ ಕೋಟಿಂಗ್ ಹಿಟ್ಟು ಉಂಟು ನೋಡಿ, ಅದು ಸ್ವಲ್ಪ ಫ್ರೈ ಆದರೆ ಸಾಕು. ಜಾಸ್ತಿ ಬಣ್ಣ ಬರಬೇಕು, ಜಾಸ್ತಿ ಫ್ರೈ ಆಗಬೇಕು ಅಂತ ಏನೂ ಇಲ್ಲ. ಒಳಗಿದೆ ಆಲ್ರೆಡಿ ಬೆಂದದ್ದು, ಅದು ಬಾಳೆಹಣ್ಣು ಬೇಯದಿದ್ದರೂ ನಡೀತದೆ. ಈಗ ಇದನ್ನು ಸ್ವಲ್ಪ ಬಣ್ಣ ಚೇಂಜ್ ಆಗುವಷ್ಟು, ಈ ಬಿಳಿ ಬಿಳಿದ್ದ ಬಣ್ಣ ಸ್ವಲ್ಪ ಚೇಂಜ್ ಆಗುವಷ್ಟು ಈ ರೀತಿ ಫ್ರೈ ಮಾಡಿದರೆ ಆಯಿತು. ನೋಡಿ, ನಾನು ಇಷ್ಟು ಬಣ್ಣ ಬರುವಾಗ ಇದನ್ನು ತೆಗಿತಾ ಇದ್ದೇನೆ. ತುಂಬ ಸೂಪರ್ ಆಗ್ತದೆ. ನೋಡಿ, ನಾನು ಅಕ್ಕಿ ಹಿಟ್ಟು ಜಾಸ್ತಿ ಹಾಕಿದ್ರಿಂದ ಇಷ್ಟು ಗಟ್ಟಿಯಾಗಿ ನೋಡಿ ಕ್ರಿಸ್ಪಿಯಾಗಿ ಬಂದಿದೆ. ಎರಡೇ ಬಾಳೆಹಣ್ಣಿದ್ದದಲ್ವ, ಸಾಕಾಗಲಿಲ್ಲ, ಸ್ವಲ್ಪ ಜಾಸ್ತಿ ಇರಬೇಕು ಅಂತ ಅನ್ನಿಸಿತ್ತು ನನಗೆ. ತುಂಬ ಸೂಪರಾಗಿ ಬಂದಿದೆ. ಅಕ್ಕಿ ಹಿಟ್ಟು ಜಾಸ್ತಿ ಹಾಕಿದ್ರೆ ನೋಡಿ ಈ ರೀತಿ ಗಟ್ಟಿಯಾಗಿರ್ತದೆ, ಹೊರಗಡೆ ಕ್ರಿಸ್ಪಿ, ಒಳಗಡೆ ಮೆದುವಾಗಿ. ಇನ್ನು ಸಿಹಿ ಪ್ರಿಯರಿಗಂತೂ ಭಾರಿ ಒಂದು ಖುಷಿ ಆಗ್ಬೋದು ಈ ತಿಂಡಿ, ಸಿಹಿ ಸಿಹಿಯಾಗಿ. ಒಮ್ಮೆ ನಿಮ್ಮ ಹತ್ರ ಕೂಡ ಬಾಳೆಹಣ್ಣಿದ್ರೆ ಟ್ರೈ ಮಾಡಿ.